ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಆಗ್ನೇಯ ಪದವೀಧರರ ಕ್ಷೇತ್ರದ ಚುನಾವಣೆ ಪೂರ್ವಭಾವಿ ಸಭೆಯನ್ನು ಬಿ ಜೆ ಪಿ ಪಕ್ಷದ ವತಿಯಿಂದ ನಮ್ಮ ರಾಜ್ಯದಿಂದ ಸಂಚಾಲಕರನ್ನಾಗಿ ವೈ ಎ ನಾರಾಯಣಸ್ವಾಮಣ್ಣವರನ್ನ ಇವತ್ತು ರಾಜ್ಯದಿಂದ ಕಳಿಸ್ಕೊಟ್ಟಿದ್ದಾರೆ. ಅವರು ಉಪಸ್ಥಿತಿದ್ದಾರೆ. ಅದರ ಜೊತೆಗೆ ನಮ್ಮ ಬಿ ಜೆ ಪಿಯ ಮುಖಂಡರಾದ ಚಿಂತಾಮಣಿಯ ಅಭ್ಯರ್ಥಿಗಳು ವೇಣುಗೋಪಾಲ್ ಅವರು ಇದ್ದಾರೆ. ಎಲ್ಲ ನಮ್ಮ ಜಿಲ್ಲೆಯ ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸಂಚಾಲಕರು, ಸಹ ಸಂಚಾಲಕರು ನಮ್ಮ ಕ್ಷೇತ್ರದ ಜಿಲ್ಲೆಯ ಈ ಒಂದು ಎಲೆಕ್ಷನ್ಗೆ ಸಂಚಾಲಕರು ಹಾಗೂ ಸಹ ಸಂಚಾಲಕರು ಮಾಡಿದ್ವಿ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರಗಳಿಂದ. ಮಾಧ್ಯಮ ಮಿತ್ರರು ಬಂದಿದ್ರಿ, ತಮಗೂ ಧನ್ಯವಾದಗಳು. ಇವತ್ತು ವಿಶೇಷವಾದ ಈ ದಿನ ಏನು ನಮ್ಮ ಆಗ್ನೇಯ ವಲಯದ ಪದವೀಧರರ ಚುನಾವಣೆಯ ಕುರಿತು ಇಡೀ ಒಂದು ಕ್ಷೇತ್ರವನ್ನು ಸುತ್ತಾಡ್ತಾ ಇರ್ತಕ್ಕಂಥ ವೈ ಎನ್ ನಾರಾಯಣಸ್ವಾಮಣ್ಣವರು ಎಲ್ರಿಗೂ ಕೂಡ ಇವತ್ತು ಮತ ಮತಪಟ್ಟಿಯಲ್ಲಿ ಇವತ್ತು ಎಲ್ಲ ಪದವೀಧರರನ್ನು ಎನ್ರೋಲ್ ಮಾಡ್ತಕ್ಕಂಥದ್ದನ್ನು ಯಾವ ಥರ ಮಾಡಬೇಕು, ಯಾವ್ಯಾವ ಸಮಸ್ಯೆ ಬರುತ್ತೆ, ಯಾವ ಸಮಸ್ಯೆಗೆ ಏನು ಮಾಡಬೇಕು, ಯಾವತ್ತಿಂದ ಮಾಡಬೇಕು, ಏನು ದಿನಾಂಕಗಳನ್ನು ವಿವರವಾಗಿ ತಿಳಿಸೋದಕ್ಕೆ ಬಂದಿದ್ದಾರೆ. ಅವರು ಈ ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ತಮಗೆ ತಿಳಿಸ್ಕೊಡ್ತಾರೆ.
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಮಚಂದ್ರೇಗೌಡರು ನಮ್ಮ ಜಿಲ್ಲಾಧ್ಯಕ್ಷರು ತಮ್ಮನಿಗೆಲ್ಲ ಸ್ವಾಗತ ಕೋರಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಕೋರಿದ್ದಾರೆ. ನನ್ನ ಪರವಾಗಿ, ನಮ್ಮ ಜಿಲ್ಲಾಧ್ಯಕ್ಷ ಪರವಾಗಿ ಮತ್ತು ನಮ್ಮ ವೇಣುಗೋಪಾಲ್ ಪರವಾಗಿ, ಇಡೀ ಚಿಕ್ಕಬಳ್ಳಾಪುರ ಬಿ ಜೆ ಪಿಯ ಪರವಾಗಿ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ಬಿ ವೈ ವಿಜಯೇಂದ್ರ ಅವರಿಗೆ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಅವ್ರ ಹುಟ್ಟುಹಬ್ಬವನ್ನು ಕಬ್ಬು ಬೆಳೆಗಾರರು ಏನು ಬೆಳಗಾವಿ ಜಿಲ್ಲೆಯಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿ ಅಹೋರಾತ್ರಿ ಧರಣಿ ಮಾಡೋದ್ರ ಮುಖಾಂತರ ದೇಶ ಮೊದಲು, ರೈತರ ಸಮಸ್ಯೆ ಮೊದಲು, ಆಮೇಲೆ ನನ್ನ ಜನ್ಮದಿನಾಚರಣೆ ಅನ್ನೋ ಮಾತನ್ನು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ದೇವರವರಿಗೆ ಶಕ್ತಿ ಸಾಮರ್ಥ್ಯವನ್ನು ಕೊಡಲಿ, ಈ ರಾಜ್ಯವನ್ನು ಮುನ್ನಡೆಸುವ ಶಕ್ತಿ ಸಾಮರ್ಥ್ಯವನ್ನು ಅತಿ ಬೇಗ ಅವರಿಗೆ ಪ್ರಾಪ್ತಿ ಹೊಂದಲಿ ಅಂತ ಹೇಳಿ ಹಾರೈಸ್ತೇವೆ. ಎರಡನೇದಾಗಿ, ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ ಮುಂದಿನ ವರ್ಷ ನವೆಂಬರ್ನಲ್ಲಿ ನಡೆಯಲಿದೆ. ಯಾವಾಗಲೂ ಜೂನಲ್ಲಿ ಇರ್ತಾ ಇದೆ, ಜೂನಲ್ಲಿ ಈ ಸಲ ನವೆಂಬರ್ಗೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೊರೋನಾ ಸಂದರ್ಭದಲ್ಲಿ ಆಗಿನ ಜೂನ್ ತಿಂಗಳು ನಡಿಬೇಕಾಗಿದ್ದ ಚುನಾವಣೆ ಐದು ತಿಂಗಳು ಮುಂದೆ ಹೋಗಿದ್ದರಿಂದ ನವೆಂಬರ್ ನಡೀತು. ಆ ನವೆಂಬರಿಂದ ಈ ನವೆಂಬರ್ ತನಕ ಆರು ವರ್ಷ ಅವಧಿ ಇದು. ಹಾಗಾಗಿ ನವೆಂಬರ್ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಮತದಾರರ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ಮತದಾರರ ನೋಂದಣಿ ಪ್ರಕ್ರಿಯೆ ವೇಗವನ್ನು ಹೆಚ್ಚಿಸೋಕ್ಕೆ ಮತ್ತು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳೋಕ್ಕೆ ರಾಜ್ಯದಿಂದ ನನ್ನನ್ನು ಸಂಚಾಲಕರಾಗಿ ನೇಮಿಸಿದ್ದಾರೆ. ಅದರ ಪೂರಕವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಒಂದು ಅಡಿಯಲ್ಲಿ ಜಿಲ್ಲಾ ಸಂಚಾಲಕರು ನೇಮಿಸಿದ್ದೇವೆ, ತಾಲೂಕು ಸಂಚಾಲಕರು ನೇಮಿಸಿದ್ದೇವೆ. ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಂಚಾಲಕರ ಸಭೆಯನ್ನು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ವೇಣುಗೋಪಾಲ್ ಅವರ ಸ ಸಮ್ಮುಖದಲ್ಲಿ ಎಲ್ಲ ಹಿರಿಯರೆಲ್ಲ ಸೇರಿ ಈ ಒಂದು ಮೀಟಿಂಗ್ ತಗೊಂಡಿದ್ದೇವೆ. ಚುನಾವಣೆಯಲ್ಲಿ ಒಂದು ಲಕ್ಷ ಒಂದು ಲಕ್ಷ ಹನ್ನೆರಡು ಸಾವಿರ ಮತದಾರರು ನೋಂದಣಿ ಆಗಿದ್ದರು. ಈ ಸಲ ಇನ್ನೂ ಸ್ವಲ್ಪ ಜಾಸ್ತಿ ಆಗುವ ಸಂಭವವಿದೆ. ಇದರಲ್ಲಿ ಎಲ್ಲ ಪದವೀಧರರು ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ಯಾರ್ಯಾರು ಗ್ರ್ಯಾಜುಯೇಟ್ಸ್ ಆಗಿದ್ದರೋ ಅವರೆಲ್ಲರೂ ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳಕ್ಕೆ ಅರ್ಹರು. ಅವರು ತಮ್ಮ ಪದವಿ ಪತ್ರವನ್ನು ಗೆಜೆಟೆಡ್ ಆಫೀಸರ್ ಸೈನ್ ಹಾಕಿಸಿ ತಾಲೂಕು ಕಚೇರಿಗೆ, ಚುನಾವಣಾ ಕಚೇರಿ ಕೊಟ್ಟರೆ ಅವ್ರು ನೋಂದಾಯಿಸ್ಕೊಡ್ತಾರೆ. ಇದರಲ್ಲಿ ಭಾಳ ವಿಶೇಷವಾಗಿ ಶಿಕ್ಷಕರು, ಸರ್ಕಾರಿ ನೌಕರರು, ವಕೀಲರು, ಬೇರೆ ಬೇರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಎಲ್ಲ ಗ್ರ್ಯಾಜುಯೇಟ್ಸು, ಜೊತೆಗೆ ಇವತ್ತು ಗ್ರ್ಯಾಜುಯೇಟ್ಸ್ ಇಲ್ಲದೇ ಇರೋ ಊರು ಇಲ್ಲವೇ ಇಲ್ಲ. ಒಂದು ಊರಿಗೆ ಹತ್ತು ಇಪ್ಪತ್ತು ಜನ ಗ್ರ್ಯಾಜುಯೇಟ್ಸ್ ಇದ್ದೇ ಇದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ನೋಂದಣಿ ಮಾಡಿಕೊಳ್ಳೋ ಪ್ರಕ್ರಿಯೆ ಚಾಲನೆ ಆಗಿದೆ. ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಚುನಾವಣಾಧಿಕಾರಿ ನೇಮಿಸಿದ್ದಾರೆ. ಪ್ರಕ್ರಿಯೆ ಚಾಲುವಾಗಿದೆ. ನವೆಂಬರ್ ಆರನೇ ತಾರೀಕು ಅಂದರೆ ನಾಳೆ ಮೊದಲನೇ ಹಂತದ ನೋಂದಣಿ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ.
ನಾಳೆ ಆದಮೇಲೆ ಒಂದು ನಾಲ್ಕು ದಿನಕ್ಕೆ ನಮಗೆ ವಿಚಾರ ಗೊತ್ತಾಗುತ್ತೆ ಎಷ್ಟೆಷ್ಟು ನೋಂದಣಿ ಆಗಿದೆ ಅಂತೇಳಿ. ಅದಾದಮೇಲೆ ಇನ್ನೂ ಒಂದು ಎರಡು ಬಾರಿಗೆ ಅದನ್ನು ಮುಂದುವರಿಸಿ ಅವಕಾಶ ಕೊಡೋ ಪ್ರಕ್ರಿಯೆ ಭಾರತ ಚುನಾವಣಾ ಆಯೋಗದಿಂದ ಇದೆ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದ ಮುಖಾಂತರ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು. ಗೆಲ್ಲಬೇಕಾದ್ರೆ ಅದು ಹೆಚ್ಚಿನ ಮತದಾರನ ನೋಂದಣಿ ಮಾಡ್ಕೋಬೇಕು. ನೋಂದಣಿ ಮಾಡೋದ್ರ ಮುಖಾಂತರ ವಿಧಾನ ಪರಿಷತ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜಕಾರಣ ಪ್ರವೇಶ ಮಾಡಿದ್ದೇ ವಿಧಾನ ಪರಿಷತ್ನಿಂದ. ಆ ವಿಧಾನ ಪರಿಷತ್ನಲ್ಲಿ ಯಾವಾಗಲೂ ನಮ್ಮದೇ ಮೇಲ್ಗೈ ಇತ್ತು. ಅದನ್ನು ಅದೇ ರೀತಿ ಮುಂದುವರಿಸಬೇಕು ಅನ್ನೋ ನಮ್ಮ ಹಂಬಲ ಇದೆ, ಒಂದು ಆಸೆ ಇದೆ. ಯಾಕೆ ಅಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಅವರು ಯಾವಾಗಲೂ ಬಿ ಜೆ ಪಿಯವರು ಜಾಸ್ತಿ ಇರ್ತಾ ಇದ್ವಿ. ಸರ್ಕಾರ ಯಾವ ಸರ್ಕಾರಕ್ಕೆ ಇಂಥ ಕಾಂಗ್ರೆಸ್ ಸರ್ಕಾರಗಳು, ವಿರೋಧ ಪಕ್ಷ ಸರ್ಕಾರಗಳು ಬಂದಾಗ ಕಿವಿ ಹಿಂಡಿ ಆ ಎಲ್ಲ ಶಿಕ್ಷಕರ ಮತ್ತು ಪದವೀಧರ ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇದ್ವಿ. ಇವತ್ತು ಇಡೀ ಪದವೀಧರರು ಸರ್ಕಾರದ ವಿರುದ್ಧ ಇದ್ದಾರೆ. ಯುವ ನಿಧಿ ಅನ್ನುವ ಗ್ಯಾರಂಟಿ, ನೀವು ಪೇಪರ್ ನೋಡ್ಬೋದು ಯಾವಾಗಲೂ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿ ಎಲ್ರಿಗೂ ಚೂಮಂತ್ರ ಆಗ್ತಾ ಇರ್ತಾರೆ. ಆ ಚೂಮಂತ್ರ ಇದು ಪಂಚ ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ ನಾವು, ಜನರ ಜೀವನ ಮಟ್ಟವನ್ನು ಮೇಲೆ ಕೆತ್ಬಿಟ್ಟಿದ್ದೀವಿ, ಇನ್ನೇನು ಅವ್ರಿಗೆ ಯಾವುದೇ ಅವಶ್ಯಕತೆ ಇಲ್ವೇ ಇಲ್ಲ, ಸ್ವತಂತ್ರವಾಗಿ ಗಟ್ಟಿಯಾಗಿ ಬದುಕಬೇಕು ಅಂತ ಹೇಳಿ ಹೆಗಲ ಮೇಲೆ ಟವ ಟವಲ್ ಹಾಕೊಂಡಿರುವಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರು, ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು ಗ್ಯಾರಂಟಿ ಇಲ್ದಿರ ಭಾಷಣ ಶುರು ಆಗೋದೇ ಇಲ್ಲ. ಈ ಮಟ್ಟಕ್ಕೆ ಜನರಿಗೆ ಮೋಸ ಮಾಡಕ್ಕೆ ಕೊಟ್ಟವರು. ಯುವ ನಿಧಿ ಅನ್ನುವ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಲಾಂಚ್ ಮಾಡಿದ್ರು. ನಾನು ನಿಮ್ಮ ಮುಖಾಂತರ ಸರ್ಕಾರ ಕೇಳ್ತಾ ಇದ್ದೀನಿ, ಯುವ ನಿಧಿಯ ಮುಖಾಂತರ ಪದವೀಧರರಿಗೆ, ನಿರುದ್ಯೋಗಿಗಳಿಗೆ ಎಷ್ಟು ಜನಕ್ಕೆ ನೀವು ಸ್ಕಾಲರ್ಶಿಪ್ ಕೊಟ್ಟಿದ್ದೀರಿ, ಸ್ಟೈಫಂಡ್ ಕೊಟ್ಟಿದ್ದೀರಿ ಅನ್ನೋದನ್ನು ನೀವು ಜಿಲ್ಲಾವಾರು ಬಿಡುಗಡೆ ಮಾಡಬೇಕು, ಜಿಲ್ಲಾವಾರು ಬಿಡುಗಡೆ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿರುವ ನಿರುದ್ಯೋಗ ಪದವೀಧರರಿಗೆ ಆಶಾ ಕಿರಣವಾದ ಯೋಜನೆ ಅಂತ ಏನೋ ಅವರು ಜಂಬ ಕೊಚ್ಕೊಳ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಬರೀ ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ, ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ. ಇವು ಯುವ ಇಡೀ ಯುವ ಸಮುದಾಯ ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ನಿಂತಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಂಚ ಗ್ಯಾರಂಟಿಗಳು ಅಂತೇಳಿ ಎಲ್ಲ ರೀತಿಯಲ್ಲೂ ಎಲ್ಲ ಜನರನ್ನು ಮೋಸ ಮಾಡೋಕ್ಕೆ ಸರ್ಕಾರ ನಿಂತು ಬಿಟ್ಟಿದೆ.
ಎಲ್ರಿಗೂ ಮುಂಕುಬೂದಿ ಎರಚೋದು, ಸುಳ್ಳು ಮಾತಾಡೋದು, ಮತ್ತು ಜನರನ್ನು ಯಾಮಾರಿಸೋದ್ರಲ್ಲಿ ನಿಸ್ಸೀಮರಾಗ್ಬಿಟ್ರು ಕಾಂಗ್ರೆಸ್ ಅವರು. ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಒಂದು ಸಣ್ಣ ಕೆಲಸಗಳು ಊರಲ್ಲಿ ಯಾವುದು ಆಗ್ತಾ ಇಲ್ಲ. ಆ ಜನಸಾಮಾನ್ಯರು ಆ ಕಚೇರಿಗಳಿಗೆ ಹೋದರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಡ್ಮಿನಿಸ್ಟ್ರೇಷನ್ ಝೀರೋ ಆಗಿಬಿಟ್ಟಿದೆ. ಮಾತೆತ್ತಿದ್ರೆ ನಾವು ಎರಡು ಸಾವಿರ ಕೊಡ್ತೀವಿ, ಕೊಡ್ತೀರಿ ಎರಡು ಸಾವಿರ ಯಾವಾಗ? ಎಲೆಕ್ಷನ್ ಒಂದು ಎರಡು ದಿನ ಮುಂಚೆ ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಹಾಕ್ತೀರಿ ನೀವು ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ಆ ದುಡ್ಡು ಯಾರ್ದು? ನಮ್ಮದೇ ದುಡ್ಡದು. ನಿಮ್ಮ ಸರ್ಕಾರ ಬಂದ ಮೇಲೆ ಅರವತ್ತೈದು ಐಟಮ್ಗಳ ಮೇಲೆ, ಅರವತ್ತೈದು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದೀರಿ. ಐವತ್ತೈದು ವಸ್ತುಗಳ ಮೇಲೆ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಬೆಲೆ ಏರಿಕೆ ಮಾಡಿದ್ದೀರಿ. ಪಾಪ ಅಬಕಾರಿ ಇಲಾಖೆಯಲ್ಲಿ ಯಾರು ಕೇಳಂಗೆ ಇಲ್ಲ, ಇಷ್ಟ ಬಂದಂಗೆ ಎಷ್ಟು ಬೇಕಾದ್ರೆ ದುಡ್ಡು ರೈಸ್ ಮಾಡಿದ್ದೀರಿ. ಆ ದುಡ್ಡು ಅವ್ರ ಗಂಡಂದ್ರದ ಕಿತ್ತು ಹೆಂಗಸಿಗೆ ಎರಡು ಸಾವಿರ ಕೊಡ್ತಾ ಇದ್ದೀರಿ. ಅದು ಬಿಟ್ಟರೆ ನಿಮ್ಮ ಸಾಧನೆ ಏನೂ ಇಲ್ಲ. ಮಾತೆತ್ತಿದ್ರೆ ಸ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಕೇಂದ್ರದಿಂದ ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ, ಕಾಸು ಬಂದಿಲ್ಲ ಅಂತ. ನಾನು ಸಿದ್ದರಾಮಯ್ಯ ಅವ್ರಿಗೊಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು ತನಕ ನಿಮ್ಮ ಸರ್ಕಾರ ಇತ್ತು. ಆವಾಗ ರಾಜ್ಯ ಸರ್ಕಾರ ಎಷ್ಟು ಕಾಸು ಬಂದಿದೆ ನಿಮ್ಮ ಹತ್ರ ಲೆಕ್ಕ ಇದೆ, ಲೆಕ್ಕ ತೆಗೀರಿ. ಆ ಲೆಕ್ಕಕ್ಕೆ ಮೋದಿ ಸರ್ಕಾರ ಬಂದ ಮೇಲೆ ಎಷ್ಟು ಬಂದ ಲೆಕ್ಕ ಕಂಪೇರ್ ಮಾಡಿದರೆ ನಿಮಗಿಂತ ಇನ್ನೂರು ಪರ್ಸೆಂಟ್ ಜಾಸ್ತಿ ಕಾಸು ಕೊಟ್ಟಿದ್ದೆ ನಾವು. ಇನ್ನೂರು ಪರ್ಸೆಂಟ್ ಜಾಸ್ತಿ ಕಾಸು ಕೊಟ್ಟಿದ್ದೀರಿ. ಮಾತಾಡಿದರೆ ಪ್ರಧಾನಮಂತ್ರಿಯನ್ನು ಸಿಂಗ್ಲರ್ ಆಗಿ ಮಾತಾಡೋದು, ಕೇಂದ್ರ ಮಂತ್ರಿಗಳನ್ನ ಸಿಂಗ್ಲರ್ ಆಗಿ ಮಾತಾಡೋದು, ಈ ರಾಜ್ಯಕ್ಕೆ ನಾವೇ ಅಧಿಪತಿ, ನಮಗೇನು ಯಾರು ಬೇಕಾಗಿಲ್ಲ ಅನ್ನೋ ಧೋರಣೆಯಿಂದ ಈ ರಾಜ್ಯ ಬಡವಾಗ್ಬಿಟ್ಟಿದೆ ಇವತ್ತು.